ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡ ಇದರ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೆಂಟನೇ ಸಾಲಿನ ತ್ರೈವಾರ್ಷಿಕ ಚುನಾವಣೆ ಇದೇ ದಿನಾಂಕ ಮೇ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ರಂದು ನಡೆಯಲಿದೆ ಈ ಚುನಾವಣೆಯಲ್ಲಿ ಕೋಶಾಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಸಂಜು ಡುಮಕ್ನಾಳ್ ಇವರು ಸ್ಪರ್ಧಿಸಿರುತ್ತಾರೆ ಬನ್ನಿ ಅವರ ಮತಯಾಚನೆ ಅವರಿಂದಲೇ ಕೇಳೋಣ ಇವತ್ತು ಪ್ರತಿಷ್ಠೆಯ ಸಂಸ್ಥೆಯಾದ ಕನ್ನಡದ ಗುಡಿ ಕನ್ನಡದ ಏಕೀಕರಣಕ್ಕೆ ನೆಲೆಯನ್ನು ಕೊಟ್ಟಂಥ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟು ಸಾಲಿನ ಆಡಳಿತ ಮಂಡಳಿ ಚುನಾವಣೆಗೆ ನಾನು ಕೋಶಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೀನಿ ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತೊಂದನೇ ಸಾಲಿನಲ್ಲಿ ನಾನು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೆ ಈಗ ನಮ್ಮ ಹಿರಿಯರ ನಿರ್ಣಯದಂತೆ ನಾನು ಮತ್ತೆ ಎರಡು ಸಾವಿರದ ಇಪ್ಪತ್ತೈದನೇ ಸಲ ಕೋಶಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ ಇವತ್ತ ತೃತೀಯ ರಂಗ ಹಿಂದೆಂದೂ ಕಾಣದಂಥ ಚುನಾವಣೆ ಈ ಎರಡು ಸಾವಿರದ ತುರುಸಿನ ಚುನಾವಣೆ ಈ ಅಭ್ಯರ್ಥಿಗಳ ಮಧ್ಯೆ ಏರ್ಪಟ್ಟೈತಿ ಈಗಾಗಲೇ ನನ್ನ ಕೋಶಾಧ್ಯಕ್ಷ ಸ್ಥಾನದ ಮೂರು ಜನ ಅಭ್ಯರ್ಥಿಗಳು ನಾವು ಚುನಾವಣೆಯಲ್ಲಿದ್ದೀವಿ ಕಣದಲ್ಲಿದ್ದೀವಿ ಆ ಕಣದಲ್ಲಿ ಕಳೆದ ಬಾರಿ ನನ್ನ ವಿರೋಧಿ ಬಣ್ಣದಲ್ಲಿ ಕುಡಿಸಿದಂಥ ಅವರೊಬ್ಬರು ಇದ್ದಾರೆ ಈ ಕಡೆ ಇನ್ನೊಂದು ಗುಂಪು ಮೂರು ಜನ ನಾವು ವರ್ಷದ ಸ್ಥಾನಕ್ಕೆ ಅಭ್ಯರ್ಥಿಗಳನ್ನಾಗಿ ಕಣದಲ್ಲಿದ್ದೀವಿ ಅದರಲ್ಲಿ ಇಬ್ಬರ ಮಧ್ಯೆ ಮೂರನೇ ಲಾಭವನ್ನು ಪದದಂತೆ ನಾನು ನಾನು ಅವ್ರಗಿಂತ ಏನು ಕಮ್ಮಿ ಇಲ್ಲ ಅಂಥೇಳಿ ಗೆಲುವಿನ ತಂತ್ರ ಹೆಂಗೆ ಮಾಡಬೇಕು ಏನು ಮಾಡಬೇಕು ಯಾವ ರೀತಿಯ ಮತದಾರವನ್ನು ಬೆಂಬಲ ಪಡ್ಕೋಬೇಕನ್ನೋ ವಿಚಾರವನ್ನು ಇಟ್ಟುಕೊಂಡು ವಿದ್ಯಾವರ್ಧಕ ಸಂಘ ಹಿಂದ್ಯಾರು ಕೂಡ ನೂರ ಮೂವತ್ತೈದು ವರ್ಷ ಮಾಡೋಂಥ ಅಭಿವೃದ್ಧಿಯನ್ನು ನಾನು ಮಾಡಿ ತೋರಿಸ್ಬೇಕಂತೇಳಿ ಇವತ್ತು ಚುನಾವಣೆ ಕಣದಲ್ಲೇ ಇದ್ದೀನಿ ಯಾಕಪ್ಪ ಅಂದ್ರೆ ಕನ್ನಡ ನೆಲ ಜಲ ಭಾಷೆ ವಿಷಯ ಬಂದಾಗ ಯಾವಾಗೂ ಕೂಡ ಕರ್ನಾಟಕ ವಿದ್ಯಾವರ್ಧಕ ಸಂಘ ಮುಂಚೂಣಿಯಲ್ಲಿ ನಿಂತು ಹೋರಾಟ ಮಾಡ್ತಿತ್ತು ಇವತ್ತು ಕಳೆದ ಒಂದು ಮೂರು ವರ್ಷದ ಅವಧಿಯಲ್ಲಿ ವಿದ್ಯಾವರ್ಧಕ ಸಂಘ ಯಾಕೋ ಒಂದು ಕಡೆ ನಿಷ್ಕ್ರಿಯವಾಗಿ ನಮಗೆದ್ದು ಕಾಣ್ತಾ ಇದೆ ಬರೀ ದತ್ತಿ ಕಾರ್ಯಕ್ರಮಗಳನ್ನು ತಮ್ಮ ಬೇಕಾದರೂ ಕಾರ್ಯಕ್ರಮ ಮಾಡುವಂಥ ಆಡಳಿತ ಮಂಡಳಿ ಅವರು ಹೇಳಿಕೊಳ್ಳುವಂಥ ಅಭಿವೃದ್ಧಿ ಕೆಲಸ ಯಾವುದೇ ಮಾಡದೆ ಇರುವುದು ನಮಗೆ ಕಂಡು ಬಂದಿರೋದ್ರಿಂದ ಅದನ್ನೇ ಅಭಿವೃದ್ಧಿ ವಿಷಯ ಇಟ್ಟುಕೊಂಡು ನಾನು ಮತವನ್ನು ಕೇಳ್ತಾ ಇದ್ದೀನಿ ಮತ ಯಾವ ರೀತಿ ಕೇಳ್ತಾಯಿದ್ರಪ್ಪ ಅಂದ್ರೆ ಎಲ್ಲರೂ ಫೋನ್ ಮೂಲಕ ಮತಯಾಚನೆ ಮಾಡಿದ್ರೆ ನಾನು ಬಾಗಿಲು ಟು ಬಾಗಿಲು ಬಾಗಿಲದಿಂದ ಬಾಗಿಲು ಮನೆ ಮನೆಗೆ ಮತದಾರರು ಈಗಾಗಲೇ ನಾನು ಸಂಶಿಯಾಗಿರ್ಬೋದು ಕುಂದಗೋಳ ನವಲಗುಂದ ಅಣ್ಣಿಗೇರಿ ಆ ರಾಣೆಬೆನ್ನೂರು ಹಾವೇರಿ ಗದಗ್ ಬೈಲವಂಗಲ ಸೌದತ್ತಿ ಚನ್ನಮನ ಕಿತ್ತೂರ ಹೀಗೆ ಧಾರವಾಡ ಪ್ರತಿಯೊಂದು ನಗರದಲ್ಲಿ ನಮ್ಮ ತಂಡವನ್ನು ಮತದಾರರ ಬಯಕೆಯನ್ನು ಬಯಸುವ ಕೆಲಸ ನಾವು ಮಾಡಿದ್ದೀವಿ ಮತದಾರರ ಅಭಿಪ್ರಾಯ ಒಟ್ಟಾರೆ ಏನಪ್ಪ ಅಂದ್ರೆ ಈ ಸಲ ಬದಲಾವಣೆ ನಾವು ಮಾಡಬೇಕು ಈ ಕಡೆಯೂ ಅಧ್ಯಕ್ಷ ಸ್ಥಾನ ಈ ಕಡೆ ಅಧ್ಯಕ್ಷ ಸ್ಥಾನ ನೀವು ಇಬ್ಬರು ಕೂಡ ಈಗಾಗಲೇ ರಾಜ್ಯದ ವಿಧಾನಸಭೆ ಪ್ರವೇಶ ಮಾಡಿ ಐದೈದು ಬಾರಿ ಎಮ್ ಎಲ್ ಎ ಆಗಿ ಎಮ್ ಎಲ್ ಸಿ ಆಗಿ ಗಡಿನಾಡು ಪ್ರಾಧಿಕಾರ ಅಧ್ಯಕ್ಷರಾಗಿ ಕೆಲಸ ಮಾಡಿ ಹೊಳ್ಳಿ ಮತ್ತೆ ಇಂಥ ಸಾಹಿತ್ಯ ಕ್ಷೇತ್ರಕ್ಕೆ ಬರ್ತೀರಂದರೆ ಅಧಿಕಾರದ ದಾಹ ಏನು ಅವರಿಗೆ ತೀರಿಲ್ಲ ಏನೋ ಆ ಅಧಿಕಾರ ದಾರವನ್ನು ತೀರಿಸಬೇಕಾದ್ರೆ ನಮ್ಮಂಥ ಯುವಕರು ಸಾಮಾಜಿಕ ಚಿಂತಕರು ಕನ್ನಡ ಪರ ಹೋರಾಟಗಾರರು ಸಾಹಿತ್ಯ ಕ್ಷೇತ್ರದ್ದವರು ಆ ಚುನಾವಣೆಗೆ ಬರಬೇಕು ಮತದಾರರ ಮೇಲೆ ನಾವು ಭಾಳ ನಂಬಿಕೆಯನ್ನು ಇಟ್ಟಿದ್ದೀವಿ ಏನು ನಂಬಿಕೆಯಪ್ಪ ಅಂದ್ರೆ ಕನ್ನಡಕ್ಕಾಗಿ ದುಡಿದವರನ್ನು ಕನ್ನಡ ಸಾಹಿತ್ಯ ಶ್ರೀಮಂತಗೊಳಿಸಿದವರನ್ನು ಕನ್ನಡ ಪರಂಪರೆಯನ್ನು ಉಳಿಸಿದವರನ್ನು ಕನ್ನಡ ಸಂಸ್ಕೃತಿ ನೆಲವನ್ನು ಅರ್ಥವರನ್ನು ಇವತ್ತು ಆಯ್ಕೆ ಮಾಡ್ತಾರಂತ ಅನ್ಕೊಂಡಿದ್ದೀವಿ ಅದು ಅಂತಿಮವಾಗಿ ನಮ್ಮ ಮತಯಾಚನೆ ಮುಗಿದು ಮತ ಎಣಿಕೆಯಲ್ಲಿ ಮತದ ಅಭ್ಯರ್ಥಿಗಳ ಹಣೆ ಬರನ್ನು ಬರೆಯುವಂಥ ಕೆಲಸ ಮತದಾರರು ಮಾಡ್ತಾರೆ ಆದರೆ ಈ ಎಲ್ಲ ಚುನಾವಣೆ ಹಿಂಗೆ ಈ ಚುನಾವಣೆ ಅಲ್ಲ ಈ ಚುನಾವಣೆ ಬಹಳ ಇಲ್ಲಿ ಜಾತಿ ಮತ ಕುಲ ಹಣದ ಬಲ ಎಲ್ಲವನ್ನು ಮೀರಿ ನೋಡ್ಕೊಂಡು ಚುನಾವಣೆ ಮಾಡ್ತಾರೆ ಅಲ್ಲಿ ನಾನು ಒಬ್ಬ ಹಿಂದುಳಿದ ವರ್ಗದ ಅಭ್ಯರ್ಥಿಯಾಗಿ ಈಗ ಮೇರೆ ಇಷ್ಟು ನೂರ ಮೂವತ್ತೈದು ವರ್ಷ ಕೂಡ ಮೇಲ್ವರ್ಗದವರೇ ಅಲ್ಲಿ ಅಧ್ಯಕ್ಷಗಿರಿ ಮತ್ತು ಆಡಳಿತ ಮಾಡ್ಕೊಂತು ಬಂದವರು ನಮ್ಮ ಕಣ್ಣು ಮುಂದೆ ಇದೆ ಹೀಗಾಗಿ ಮತದಾರರಲ್ಲಿ ಹೇಳ್ತೀನಿ ನಾನು ಕುಲ ಕುಲವೆಂದು ಹೊಡೆದಾಡದರಿ ಕುಲದ ನೆಲವನ್ನು ಆದರೆ ಬಲ್ಲಿರ ಕನಕದಾಸರು ಹೇಳಿದ ಮಾತಿದು ನಾನು ಬಸವಣ್ಣನ ಸಾಂಸ್ಕೃತಿಕ ಪರಂಪರೆ ಮತ್ತು ಸಮಾನತೆಯ ಅಡಿಯಲ್ಲಿ ನನ್ನ ಚುನಾವಣೆ ನಿಂತವನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಡಿಯಲ್ಲಿ ನನ್ನ ಚುನಾವಣೆ ನಿಂತವನು ಬುದ್ಧ ಬಸವ ಅಂಬೇಡ್ಕರ್ ತತ್ವದಲ್ಲಿ ನಾನು ಇದ್ದವನು ಅದಕ್ಕಾಗಿ ಮತದಾರರಲ್ಲಿ ನಾನು ಏನು ಪರಿವರ್ತನೆ ಮಾಡಿದೆಪ್ಪ ಅಂದ್ರೆ ಬುದ್ಧ ಬಸವ ಅಂಬೇಡ್ಕರ್ ಎರಡು ಮೂರು ಜನರ ತತ್ವದ ಸಿದ್ಧಾಂತದಲ್ಲಿ ನನಗೆ ಮತವನ್ನು ಕೊಡಿ ಅಂತ ಈಗಾಗಲೇ ನಾನು ಕೇಳಿ ಒಂಬತ್ತು ಸಾವಿರದ ಒಂದು ನೂರ ಚಿಲ್ಲರೆ ಮತದಾರರನ್ನು ನಾನು ಸಂಪರ್ಕ ಮಾಡುವಂಥ ಕೆಲಸ ಮಾಡಿದ್ದೀನಿ ಅದರಲ್ಲಿ ಕೆಲವೊಬ್ಬರು ತೀರ್ಕೊಂಡಿದ್ದಾರೆ ಅದಿದ್ದಂಥ ಮತದಾರರಲ್ಲಿ ನನಗೆಲ್ಲುವಂಥ ಕುದುರೆಯಲ್ಲಿ ರೇಷ್ನಲ್ಲಿರುವಂಥ ವ್ಯಕ್ತಿ ಈಗ ಯಾಕಪ್ಪ ಅಂದರೆ ಈಗಾಗಲೇ ಚರ್ಚೆ ನಡೆದಿದೆ ಸಂಜೀವ್ ದುಮಕ್ ನಾಳೆ ಸಂಜೀವ್ ಚರ್ಚೆ ನಡೆಸಿದೆ ಸರ್ ನಮ್ಗೆ ನಮ್ಮ ತಂಡದ ಚರ್ಚೆ ನಡೆದಿದೆ ಒಬ್ಬ ಯುವಕನಿಗೆ ಆರಿಸಬೇಕಂತೇಳಿ ಈಗಾಗಲೇ ನಾನು ಸಾಕಷ್ಟು ಮತದಾರನ ಮನೆಗೆ ಹೋಗಿ ವಾಕಿಂಗ್ ಪಾತ್ ಒಳಗೆ ಹೋಗಿ ಗಾರ್ಡನ್ ಒಳಗೆ ಹೋಗಿ ಸಾಕಷ್ಟು ಫೋನ್ ಮೂಲಕ ನಮ್ಮ ತಂಡದ ಕೆಲವು ಸದಸ್ಯರು ಕೆಲಸ ಮಾಡ್ತಾ ಇದ್ದಾರೆ ಇವೆಲ್ಲ ಕೆಲಸವನ್ನು ನೋಡಿಕೊಂಡು ಒಂದು ಆಶಾಭಾವನೆ ಏನಪ್ಪ ಅಂದ್ರೆ ಎಲ್ಲೋ ಒಂದು ಕಡೆ ಮತದಾರರು ಪ್ರಬುದ್ಧರಾದರಪ್ಪ ನನಗೆ ಅನಿಸ್ತು ಮತದಾರ ಬಾಂಧವರಲ್ಲಿ ನಾನು ಏನಪ್ಪ ಅಂದರೆ ಕೊನೆಯದಾಗಿ ಹೇಳುವುದು ಅಂದ್ರೆ ದಯಮಾಡಿ ವಿದ್ಯಾವರ್ಧಕ ಸಂಘ ಕರ್ನಾಟಕ ವಿದ್ಯಾವರ್ಧಕ ಸಂಘ ನಾಡಿನ ನೆಲ ಜಲ ಸಂಸ್ಕೃತಿ ಅಡಿಯಲ್ಲಿ ನಾಡಿನ ನೆಲ ಜಲ ಸಂಸ್ಕೃತಿ ಅಡಿಯಲ್ಲಿ ಇವತ್ತ ವಿದ್ಯಾವರ್ಧಕ ಸಂಘ ನೆಲೆ ನಿಂತಿದೆ ಪಾಟೀಲ ಪುಟ್ಟಪ್ಪನವರು ಕಳೆದ ಐದು ವರ್ಷಗಳ ಕಾಲ ಸೋಲಿಲ್ಲದ ಸರದಾರನಂತೆ ಇವತ್ತು ಹುಬ್ಬಳ್ಳಿ ಕೀರ್ತಿಯನ್ನು ವಿಶ್ವಮಟ್ಟಕ್ಕೆ ಒಯ್ಯುವಂಥ ಪಾಡ್ಲಿ ಪುಟ್ಟಪ್ಪನವರ ಆಶೀರ್ವಾದದೊಂದಿಗೆ ನಾನು ಕನ್ನಡಪರ ಹೋರಾಟಗಾರನಾಗಿ ಈ ಚುನಾವಣೆ ಸ್ಪರ್ಧೆ ಮಾಡ್ತಾ ಇದ್ದೇನೆ ಈ ಚುನಾವಣೆಯಲ್ಲಿ ನಾವು ಗೆದ್ದೇ ಗೆಲ್ತೇವೆ ನಮ್ಮ ತಂದೆ ಗೆದ್ದೇ ಗೆಲ್ತೈತೆ ಅಂದರೂ ಕೂಡ ನಮ್ಮ ದರಾ ಬೇಂದ್ರೆ ಅವರೊಂದು ಮಾತು ಹೇಳ್ತಾರೆ ಗೆಲ್ಲಕ್ಕೆ ಬಂದವನು ಸೋಲಕ್ಕೂ ತಯಾರಿರ್ಬೇಕು ಗೆಲ್ಲಕ್ಕೆ ಬಂದವನು ನಾವು ಸೋಲಕ್ಕೆ ತಯಾರು ಇರಬೇಕನ್ನು ಈ ನುಡಿ ಅಂತೆ ನಾನು ಸೋಲಕ್ಕೆ ತಯಾರಿದ್ದೀನಿ ಮುಂದೊಂದು ದಿವಸ ಗೆಲ್ಲಕ್ಕೂ ತಯಾರಿದ್ದೀನಿ ಆದರೆ ಚುನಾವಣೆ ಅನ್ನೋದು ಈ ಎರಡು ಸಾವಿರದ ಇಪ್ಪತ್ತೈದು ವಿದ್ಯಾವರ ಸಂಘ ಬದಲಾವಣೆಯನ್ನು ಬಯಸಿದೆ ಆ ಬದಲಾವಣೆಯಲ್ಲಿ ಮತದಾರರು ಆತ ಮದುವೆ ಇದ್ದಾವೆ ಸಾಕಷ್ಟು ಇಪ್ಪತ್ತೈದು ತಾರೀಕು ಮಳೆ ಇದೆ ನಿಮ್ಮ ಮತದಾನ ಪವಿತ್ರವಾದ ಮತದಾನ ಕೂಡ ನಾನು ಜಾಗೃತಿ ಮಾಡ್ತೀನಿ ಒಬ್ಬರನ್ನು ಕೂಡ ಸದಸ್ಯರು ಮತವನ್ನು ಮಿಸ್ ಮಾಡ್ಕೋಬೇಡ್ರಿ ನಿಮ್ಮ ಒಂದು ಮತ ಮಿಸ್ ಆದರೆ ಒಬ್ಬರ ಬ ಅಭ್ಯರ್ಥಿಯ ಭವಿಷ್ಯವನ್ನು ಹಾಳು ಮಾಡ್ದಂಗೆ ಆಮೇಲೆ ವಿದ್ಯಾವರ್ಧಕ ಸಂಘದ ಬೆಳವಣಿಗೆಯನ್ನು ಕುಂಠಿತ ಆಗ್ಬೋದನ್ನು ನಾನು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿ ಏನು ಈ ಮೂರು ವರ್ಷದ ಅವಧಿಯಲ್ಲಿ ಮಾಡಿದಂಥ ಹಿಂದಿನ ಆಡಳಿತ ಮಂಡಳಿಯ ಕಾರ್ಯವೈಖರಿಗಳು ನೀವು ಸರ್ಕಾರದ ಈಗಾಗಲೇ ನಾನು ಪತ್ರಿಕಾಗೋಷ್ಠಿಯನ್ನು ಕೂಡ ಹೇಳಿದ್ದೇನೆ ಸರ್ಕಾರದ ಅನುದಾನವನ್ನು ಹಿಂದಿನ ನಾನು ಇದ್ದಾಗ ಒಂದೂವರೆ ಕೋಟಿ ಬರುವಂಥ ಅನುದಾನ ಇವತ್ತು ಅರವತ್ತೈದು ಲಕ್ಷಕ್ಕೆ ಬಂದಿದೆ ಯಾಕೆ ಕಡಿಮೆ ಐತೆ ಅನ್ನೋದು ನೀವು ಸರ್ಕಾರಕ್ಕೆ ಬಾಗಿಲು ಬಡದಕ್ಕೆ ಕೇಳುವಂಥ ಕೆಲಸ ವಿದ್ಯಾವರ್ಧಕ ಸಂಘ ಮಾಡಲಿಲ್ಲ ಬೆಲ್ಲದವರು ನಮ್ಮ ನಾಡಿನ ಹಿರಿಯ ಅಜ್ಜ ಬೆಲ್ಲದ ಅಜ್ಜನವರು ಮಗ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕನಾಗಿ ಪ್ರಸ್ತುತ ಕಾರ್ಯನಿರ್ವಹಿಸೋದ್ರಿಂದ ಅವರು ಮನಸ್ಸು ಮಾಡಿದ್ರೆ ಎಮ್ ಎಲ್ ಎ ಫಂಡ್ ಒಂದೊಂದು ಕೋಟಿಲಿ ಐವತ್ತು ಲಕ್ಷನೂ ಕೊಡ್ಬೋದು ಆದರೆ ಯಾಕೆ ಕೊಡ್ತಾ ಇಲ್ಲ ಅರವಿಂದ ನಾನು ಕೇಳ್ತೀನಿ ಜೊತೆಗೆ ಚಂದ್ರಕಾಂತ್ ಬೆಲ್ಲದ ಅಜ್ಜನವರು ನೀವು ಐದು ಬಾರಿ ಎಮ್ ಎಲ್ ಎ ಆಗಿ ಕೆಲಸ ಮಾಡಿದಿರಿ ಒಂದು ಬಾರಿ ಗಡಿನಾಡು ಪ್ರಾಧಿಕಾರ ಅಭ್ಯರ್ಥಿಯಾಗಿ ಕೆಲಸ ಮಾಡಿದಿರಿ ಮತ್ತೆ ಮತ್ತೆ ನಿಮಗೆ ಅಧಿಕಾರದ ದಾ ಬೇಕು ಬೇಕು ಅನ್ನೋ ಆಸೆ ನಿಮಗೆ ಕೊನೆ ಇಲ್ಲವೇ ಅನ್ನೋ ಒಂದು ಪ್ರಶ್ನೆ ನಮ್ಮದಿದೆ ಯಾಕೆ ಮತ್ತೆ ಯುವಕರು ನಿಮ್ಮ ಮನೆಗೆ ಬೇರೆ ಯುವಕರು ಕಾಣಲ್ಲವ ನಿಮ್ಮ ಕಣ್ಣಿಗೆ ಅನ್ನೋದು ಒಂದು ಪ್ರಶ್ನೆ ಇದೆ ನೀವು ಸಾಹಿತಿಗಳ ನಾಡಿನಲ್ಲಿ ರಾಜಕಣ ಯಾಕೆ ಬಂತು ಅನ್ನೋದು ಇದಕ್ಕೆ ಚಂದ್ರಕಾಂತ್ ಬೆಲ್ಲದ ಜನವರೇ ಉತ್ತರಿಸಬೇಕು ಇಲ್ಲಿ ರಾಜಕಣ ಯಾಕೆ ಬೇಕು ಮೋಹನ್ ಲಿಂಬಿಕಾಯವ್ರು ಯಾಕೆ ಬರಬೇಕು ಎಷ್ಟು ಪುಸ್ತಕ ಬರೆದಿದಿರಿ ಎಷ್ಟು ಸಂಶೋಧನೆ ಮಾಡಿದಿರಿ ಎಷ್ಟು ಕತೆ ಬರೆದಿದ್ರಿ ಎಷ್ಟು ಕವನಗಳನ್ನು ಬರೆದಿದ್ರಿ ಎಷ್ಟು ನಾಟಕಗಳನ್ನು ನೀವು ಮಾಡಿದಿರಿ ಇದು ನಮ್ಮ ಕ್ಷೇತ್ರ ಸಾಹಿತಿಗಳ ಕ್ಷೇತ್ರ ನಾವು ಕುಂದಿರುವಂಥ ಕ್ಷೇತ್ರ ನಾವೇನಾದರೂ ನಿಮ್ಮ ರಾಜಕಾರಣದ ಬಂದು ಮಾ ಮಾಡಿವಾ ಇಲ್ಲ ನಾವೇ ನಿಮ್ಮ ಎಮ್ ಎಲ್ ಎ ಕಸ್ಕೊಂಡಿವಾ ಇಲ್ಲ ಎಮ್ ಎಲ್ ಎ ಸಿ ಕಸ್ಕೊಂಡಿವಾ ಇಲ್ಲ ಅದಕ್ಕಾಗಿ ನಾನು ಏನು ಹೇಳಿದಪ್ಪ ಅಂದ್ರೆ ನನ್ನ ವಿದ್ಯಾವರ್ಧಕ ಸಂಘದ ಮತದಾರರ ಪ್ರಭುಗಳಲ್ಲಿ ಏನು ಹೇಳ್ದಪ್ಪ ಅಂದ್ರೆ ಒಂದೇ ಒಂದು ನಮ್ಮ ತಂಡ ಹನುಮಾಕ್ಷಿ ಗೋಗಿ ಮೇಡಮ್ ಅವರು ಅಧ್ಯಕ್ಷನಾಗಿ ನಿಂತಾರೆ ಬೇಂದ್ರೆ ಟ್ರಸ್ಟ್ನ ಅಧ್ಯಕ್ಷರು ಡಿ ಎಂ ಹಿರೇಮಠ್ರು ಉಪಾಧ್ಯಕ್ಷ ನಿಂತಾರೆ ನಾನು ಕೋಶಾಧ್ಯಕ್ಷನಾಗ ನಿಂತೀನಿ ಇನ್ನೂ ಕೂಡ ಸಾಮಾನ್ಯ ಸ್ಥಾನಗಳು ಎಸ್ ಟಿ ಮೀಸಲು ಎಸ್ ಸಿ ಮೀಸಲು ನಿಂತಿದ್ರೆ ಅವರಿಗೆ ಮತವನ್ನು ಕೊಡಬೇಕು ಮತ ಕೊಟ್ಟು ಈ ಇಬ್ಬರು ರಾಜಕಾರಣಿಗಳ ತಂಡವನ್ನು ಹೊರಗೆ ಹಾಕಬೇಕು ಹೊರಗೆ ಹಾಕಿ ನಮ್ಮನ್ನು ಯುವಕರು ಈ ದೇಶಕ್ಕೆ ಹೇಗೆ ಯುವಕರು ದೇಶಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ವಿದ್ಯಾವರ್ಧಕ ಸಂಘಕ್ಕೆ ಈ ಯುವಕರು ಕೂಡ ಅಷ್ಟೇ ಅವಶ್ಯಕತೆ ಅಂತ ಹೇಳಿ ಮತ್ತೊಮ್ಮೆ ನಾನು ಕರ್ನಾಟಕ ವಿದ್ಯಾವರ್ಧಕ ಸಂಘ ಕರ್ನಾಟಕದ ಕಲಸ ಈ ಕಲಸವನ್ನು ಸಾಹಿತಿಗಳ ಕೈಯಿಂದ ಕಸ್ಕೋಬೇಡ್ರಿ ಅದು ನಮಗೇ ಇರಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ